ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಬೆಳ್ಳಿ ಪದಕ ಪಡೆದು ಮಿಂಚಿದ ಸಿರಸಿಯ ಯಶಸ್ ಕುರುಬರ್. ಏಳನೇ ವೇತನ ಜಾರಿಗಾಗಿ ಬೈಕ್ ರ್ಯಾಲಿ ಮೂಲಕ ಶಾಸಕರಿಗೆ ಮನವಿ ನೀಡಿದ ಸರ್ಕಾರಿ ನೌಕರರು. ಮನೆ ಮಂಜೂರಾದ ಫಲಾನುಭವಿಗಳಿಗೆ ಕಾಮಗಾರಿ ಆದೇಶ ಪತ್ರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ ಕಾನ್ಸೂರ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಮನೋರಂಜನಾ ಕ್ರೀಡೆ. ಆರೆಕೊಪ್ಪದಲ್ಲಿ ಗೊಣಬೆಗೆ ಆಕಸ್ಮಿಕವಾಗಿ ಬೆಂಕಿ...ಹುಲ್ಲು ಮತ್ತು ಭತ್ತ ಸುಟ್ಟು ೧.೫ ಲಕ್ಷಕ್ಕೂ ಮಿಕ್ಕಿ ಹಾನಿ. ಜಿಲ್ಲೆಯ ವಿವಿಧ ಬಸ್ ಡಿಪೋಗಳಲ್ಲಿ ಬಸ್ ನಿಲ್ದಾಣಗಳಲ್ಲಿ ನಡೆದ ಚಾಲನ ಸಿಬ್ಬಂದಿಗಳ ದಿನಾಚರಣೆ. ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಬೇಕೆಂಬುದೇ ಮಲೆನಾಡ ಸ್ಪೋರ್ಟ್ಸ್ ಕ್ಲಬ್ನ ಉದ್ದೇಶ, ಕ್ಲಬ್ ಕಾರ್ಯದರ್ಶಿ ವಿನಾಯಕ್ ನಾಯ್ಕ್. ಚೆನ್ನೈನ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಖೇಲೋ ಇಂಡಿಯಾ ಯೂತ್ ಗೇಮ್ 2024 ಅಥ್ಲೆಟಿಕ್ಸ್ನಲ್ಲಿ ಸಿರ್ಸಿಯ ಚೈತನ್ಯ ಪದವಿ ಪೂರ್ವ ಕಾಲೇಜಿನ ಯಶಸ್ ಪ್ರವೀಣ್ ಕುರುಬರ್ ಕರ್ನಾಟಕವನ್ನು ಪ್ರತಿನಿಧಿಸಿ ಹ್ಯಾಮರ್ ಎಸೆತದ ಸ್ಪರ್ಧೆಯಲ್ಲಿ 64.12 ಮೀಟರ್ಸ್ ದೂರ ಎಸೆದು ಬೆಳ್ಳಿ ಪದಕವನ್ನು ಪಡೆದಿರುತ್ತಾನೆ.
Come on, Yashas, you can do it.
Karnataka. That's a boy from Karnataka, Yashas Kurbar. Yashas with the best of 64.12. Pocketing silver for Karnataka. Or rather the season opener, as one would say, because and many of these athletes obviously want to get back into the reckoning, start the year well, positively, and as it progresses, as we have more events, They're going to
ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳಾದ 7ನೇ ವೇತನ ಆಯೋಗ ಜಾರಿಗೆ, ಹಳೆ ಪಿಂಚಣಿ ಯೋಜನೆ ಮರು ಜಾರಿಗೆ ಹಾಗೂ ಆರೋಗ್ಯ ಸಂಜೀವಿನಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಸರ್ಕಾರಿ ನೌಕರರ ಸಂಘದಿಂದ ಬೈಕ್ ರ್ಯಾಲಿ ನಡೆಸುವ ಮೂಲಕ ಶಾಸಕ ಭೀಮಣ್ಣ ನಾಯ್ಕ ಅವರಿಗೆ ಮನವಿ ನೀಡಿದರು. ನೌಕರರ ಸಂಘದ ಜಿಲ್ಲಾ ಶಾಖೆಯ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಿಂದ ಆರಂಭಿಸಿ ಶಾಸಕರ ಕಾರ್ಯಾಲಯಕ್ಕೆ ಬರಲಾಯಿತು. ಸುಮಾರು 200ಕ್ಕೂ ಹೆಚ್ಚಿನ ಸರ್ಕಾರಿ ನೌಕರರು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ಶಾಸಕರಿಗೆ ಮನವಿ ನೀಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕರು, ಸರ್ಕಾರಿ ನೌಕರರು ಸರ್ಕಾರದ ಕಣ್ಣಿದ್ದಂತೆ, ಅವರ ಬೇಡಿಕೆಗಳನ್ನು ಈಡೇರಿಸಲು ಮುಖ್ಯಮಂತ್ರಿಗಳಿಗೆ ಒತ್ತಡ ತರುವುದಾಗಿ ಹೇಳಿದರು.
ಬೇಕೇ ಬೇಕು, ಏಳನೇ ವೇತನ ಆಯೋಗ ಬೇಕು.
ನೌಕರರ ಸಂಘ ಜಿಲ್ಲಾ ಶಾಖೆ ಸಿರ್ಸಿ ಎಲ್ಲ ನಮ್ಮ ವೃಂದ ಸಂಘಗಳ ಸಹಕಾರದೊಂದಿಗೆ 7ನೇ ವೇತನ ಆಯೋಗ ರಚನೆ ವಿಳಂಬವಾಗಿದೆ. ಅದು ಅತಿ ತುರ್ತಾಗಿ ಆಗಬೇಕಾಗಿದೆ. ಹಾಗೆ ಬಹು ಮುಖ್ಯವಾದ ಬೇಡಿಕೆ ಅಂದರೆ NPS ಹೋಗಲಾಡಿಸಿ OPS ಜಾರಿಗೆ ತರುವುದು ಸಂಘದ್ದು. ಆ ನಿಮಿತ್ತ ನಾವೆಲ್ಲ ಇವತ್ತು ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಭೀಮಣ್ಣ ನಾಯಕರ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲಿದ್ದಾರೆ. ಅದರ ಜೊತೆಗೆ ನಮ್ಮೆಲ್ಲ ವೃಂದ ಸಂಘಗಳು ಈ ಸಂದರ್ಭದಲ್ಲಿ ಇದ್ದು ನಮ್ಮ ಹಕ್ಕೊತ್ತಾಯವನ್ನು ಕೇಳ್ತಿದ್ದೇವೆ. ನಮ್ಮ ಪ್ರಮುಖವಾದ 3 ಬೇಡಿಕೆಗಳಿವೆ. ಈಗಾಗಲೇ ನಮ್ಮ 7ನೇ ವೇತನ ಜಾರಿಗೆ ಬರಬೇಕಾಗಿತ್ತು, ಅದು ವಿಳಂಬವಾಗಿದೆ, ಅದು ಬರುವಂತೆ ಒತ್ತಾಯ. ಹಾಗೆ ನಮ್ಮ NPS, ನಮ್ಮ ಈ ನೌಕರರ ಸಂಧ್ಯಕಾಲದ ಬದುಕು ಬಹಳ ಕಷ್ಟಮಯವಾಗಿದೆ. ಅವರಿಗೆ OPS ಹಳೆ ಪದ್ಧತಿಯಂತೆ ನಮ್ಮ ಪೆನ್ಷನ್ ಪೇಪರ್ ಯಾವ ರೀತಿ ಇತ್ತಪ್ಪ ಅದೇ ರೀತಿ ಆಗಬೇಕಾಗಿದೆ. ಹಾಗೆ ಇದು ಪ್ರಮುಖವಾಗಿ ಎಲ್ಲ ಸೇರಿ ಇವತ್ತು ಸೇರಿದ್ದೇವೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಶಾಸಕರು ನಮ್ಮ ಬೇಡಿಕೆಗಳನ್ನು ಅತ್ಯಂತ ಪ್ರೀತಿಯಿಂದ ಗೌರವಿಸಿ ಅಲ್ಲಿ ವಿಧಾನಸಭೆಯಲ್ಲಿ ನಮ್ಮ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಈಡೇರಿಸಲು ಒತ್ತಾಯ ಮಾಡಬೇಕಾಗಿ
ನಾನು ತಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಒಬ್ಬ ಈ ಕ್ಷೇತ್ರ ಶಾಸಕನಾಗಿ ತಮ್ಮಗಳ ಜೊತೆಯಲ್ಲಿ ನಿಂತು ನಾನು ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ. ನಾನು ಇವತ್ತು ಸರ್ಕಾರದ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಅನುಷ್ಠಾನಗೊಳಿಸ್ತಕ್ಕಂಥದ್ದು ತಾವು. ಇವತ್ತು ಸರ್ಕಾರ ಹಲವಾರು ಘೋಷಣೆಯನ್ನು ಮಾಡಿರುವಂಥದ್ದು. ಇವತ್ತು ನನ್ನ ಕ್ಷೇತ್ರದ ಇಡೀ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಕಡೆ ನಾನು ಪ್ರವಾಸನ ಮಾಡ್ತಕ್ಕಂಥ ಸಂದರ್ಭ, ಆ ಸಂದರ್ಭದಲ್ಲಿ ಸರ್ಕಾರ ಘೋಷಣೆ ಮಾಡ್ತಕ್ಕಂಥ 5 ಯೋಜನೆಗಳನ್ನು ಈಗಾಗಲೇ ಬಹಳ ಅದ್ಭುತವಾಗಿ ಕಾರ್ಯರೂಪಕ್ಕೆ ತರುವಲ್ಲಿ ನನ್ನೆಲ್ಲ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಎಲ್ಲ ಹಂತದ ಅಧಿಕಾರಿ ಸ್ನೇಹಿತರನ್ನ ನಾನು ಹೃದಯಪೂರ್ವಕ ಇರ್ತಕ್ಕಂಥ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ನಾನು ಎಲ್ಲೇ ಪಂಚಾಯತಿಗೆ ಹೋದರೂ ಕೂಡ ಎಲ್ರಿಗೂ ಈಗ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳು ನಮ್ಮ ಮುಟ್ಟಿದೆ ಮುಟ್ಟಿದೆ ಅನ್ನೋ ಮಾತನ್ನ ಕೇಳಿದ್ದೀನಿ. ಕೆಲವೊಂದು ಕಡೆ ಕೆಲವೊಂದು ಕಾರ್ಮಿಕರ ನ್ಯೂನತೆಯಿಂದ ಸರಿಯಾಗಿಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಕಡೆಗೂ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದರೆ ತಾವು ಇಟ್ಟಿರ್ತಕ್ಕಂಥ ಬೇಡಿಕೆ ಏನಿದೆ,
ಬಡವರಿಗೆ ನೀಡುವ ಮನೆಯಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡುವುದಿಲ್ಲ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಿಳಿಸಿದರು. ಅವರು ಕಳೆದ ಮಂಗಳವಾರ ಇಟಗುಳಿ ಗ್ರಾಮ ಪಂಚಾಯಿತಿಯಲ್ಲಿ ವಸತಿ ಯೋಜನೆಯಡಿ ಮಂಜೂರಾದ ಫಲಾನುಭವಿಗಳಿಗೆ ಕಾಮಗಾರಿ ಆದೇಶ ಪತ್ರ ವಿತರಿಸಿ ಮಾತನಾಡಿದರು. ರಾಜಕೀಯ ಎನ್ನುವುದು ಚುನಾವಣೆ ಪೂರ್ವದಲ್ಲಿ, ಗೆದ್ದು ಬಂದ ಮೇಲೆ ಎಲ್ಲಾ ಪಕ್ಷದವರು ನಮ್ಮವರೆಂದು ತಿಳಿದು ಅಭಿವೃದ್ಧಿ ಕೆಲಸ ಮಾಡಬೇಕು. ಇದೇ ನಿಜವಾದ ರಾಜಕೀಯ ಎಂದರು. ಮನೆ ಮಂಜೂರಾದವರಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಜವಾಬ್ದಾರಿಯಿಂದ ಕೆಲಸ ಮಾಡಿಕೊಡಬೇಕು. ಮನೆ ಕಟ್ಟಲು ಸರ್ಕಾರದಿಂದ ನೀಡಲಾಗುವ ಹಣ ಅಲ್ಪವಾದರೂ ತಾವು ಕೂಡ ಕೂಡಿಟ್ಟ ಹಣದಲ್ಲಿ ಸುಭದ್ರವಾದ ಮನೆಗಳನ್ನು ಕಟ್ಟಿಕೊಳ್ಳಬೇಕು ಎಂದರು.
ಆ ರೀತಿಯಲ್ಲಿ ಅಷ್ಟರೊಳಗೆ ತಾವು ಮನೆಯನ್ನ ಕಟ್ಕೊಳ್ತಕ್ಕಂಥದ್ದನ್ನ ತಾವು ಮಾಡಲೇಬೇಕಾಗತ್ತೆ. ಇವತ್ತು ಸರ್ಕಾರ ಕೊಟ್ಟಿರುವಂತಹದ್ದು 1,20,000 ರೂಪಾಯಿ, NRGಯಲ್ಲಿ 28,000 ರೂಪಾಯಿ, ಒಟ್ಟು 1,48,000 ರೂಪಾಯಿದಲ್ಲಿ ಎಷ್ಟು ದೊಡ್ಡ ಮನೆಯನ್ನು ಕಟ್ಟಕ್ಕೆ ಸಾಧ್ಯ? ಆದರೆ ಸರ್ಕಾರದ ನಿಯಮ ಇಡೀ ರಾಜ್ಯದಲ್ಲೂ ಕೂಡ ಕೊಡುವಂತಹದ್ದು. ಆ ರೀತಿಯಲ್ಲಿ ನೀವು ಆ ಹಣವನ್ನು ಪಡೆದು ಆದಷ್ಟು ಬೇಗ ನಿಮ್ಮ ಮನೆಯನ್ನ ಕಟ್ಟುವಂಥ ಕೆಲಸದಲ್ಲಿ ತಾವು ಕೂಡ ಅಲ್ಪ ಸ್ವಲ್ಪ ಹಣ ಇದ್ರೆ ಅದನ್ನು ಕೂಡ ಜೋಡಿಸ್ಕೊಂಡು ಒಳ್ಳೆ ರೀತಿಯ ಮನೆ ಕಟ್ಕೊಳ್ತಕ್ಕಂಥದನ್ನ ತಾವು ಮಾಡ್ಬೇಕಂತ ವಿನಂತಿಯನ್ನ ಮಾಡ್ಕೊಳಕ್ಕೆ ಬಯಸ್ತೀನಿ ನಾನು. ತಾವು ಮನೆ ಕಟ್ಟಂತ ಸಂದರ್ಭದಲ್ಲಿ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ತಮ್ಮ ತಮ್ಮ ವಾರ್ಡಲ್ಲಿ ಎಷ್ಟು ಫಲಾನುಭವಿಗಳು ಮನೆಯನ್ನ ಕಟ್ಕೊಳ್ತಾರೋ ತಾವು ಹೋಗಿ ವಾರದಲ್ಲಿ ಒಂದ್ ಬಾರಿ ಆದ್ರೂ ಹೋಗಿ ತಾವು ಅವರಿಗೆ ಎಲ್ಲ ರೀತಿಯ ಶಕ್ತಿಯನ್ನ, ಧೈರ್ಯನ ತುಂಬತಕ್ಕಂಥದ್ದನ್ನು ಕೂಡ ತಾವು ಮಾಡ್ಬೇಕಾಗತ್ತೆ. ಯಾಕೆ ಒಂದು ಮಾತನ್ನ ತಾವು ಹೇಳಿದ್ರು, ಸೋದರಿ ಬಹಳ ಚೆನ್ನಾಗಿ ಹೇಳಿದ್ರು, ಇಲ್ಲ ನಾವೆಲ್ಲ ಪಕ್ಷ ಯಾವುದೇ ಇರಲಿ.
ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಅಂಗವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾನ್ಸೂರಿನಲ್ಲಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಹೆಣ್ಣು ಮಕ್ಕಳಿಗೆ ಆರೋಗ್ಯ ಶಿಕ್ಷಣ ನೀಡಿ ಕ್ರೀಡಾ ಮನೋರಂಜನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಾಲೂಕಿನ ಅರೆಕೊಪ್ಪದಲ್ಲಿ ಭತ್ತದ ಗೊಣಬೆಗೆ ಬೆಂಕಿ ಬಿದ್ದ ಪರಿಣಾಮ ಭತ್ತ ಮತ್ತು ಹುಲ್ಲು ಸುಟ್ಟು ಸುಮಾರು 1.5 ಲಕ್ಷ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಪರಶುರಾಮ್ ಶಿವು ಮಡಿವಾಳಿಯವರಿಗೆ ಸೇರಿದ ಭತ್ತದ ಗೊಣಬೆಗೆ ಬಿದ್ದ ಬೆಂಕಿ ಇದಾಗಿದ್ದು, ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ ನಡೆಸುವ ಮೂಲಕ ಬೆಂಕಿಯನ್ನು ತಹಬದಿಗೆ ತರಲಾಗಿದೆ. ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಯಾವ್ದೋ ಬಾವಿ ಇದೆ ಬತ್ತೋಕತಿ.
ಸಿರ್ಸಿ ಸಿದ್ದಾಪುರ ಹಾಗೂ ಯಲ್ಲಾಪುರ ಬಸ್ ನಿಲ್ದಾಣದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಾರ್ಗ ಮಧ್ಯದ ಬಸ್ಸುಗಳಲ್ಲಿ ಸಾರ್ವಜನಿಕ ಪ್ರಯಾಣಿಕರು, ವಿದ್ಯಾರ್ಥಿಗಳು ಹಾಗೂ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಸೇರಿ ಸಂಚಲನ ಸಿಬ್ಬಂದಿಗಳ ದಿನಾಚರಣೆಯ ಪ್ರಯುಕ್ತ ದೈನಂದಿನ ಪ್ರಯಾಣದ ಸಾರಥಿಗಳನ್ನು ಹೆಮ್ಮೆಯಿಂದ ಅಭಿನಂದಿಸಿ ಗೌರವಿಸಿದರು.
ನಮ್ಮ ಪ್ರಯಾಣಿಕರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಮತ್ತೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು ಇವತ್ತಿನ ಕಾಲದಲ್ಲಿ ಒಂದು ಚಾಲಕರು ಮತ್ತು ನಿರ್ವಾಹಕರು ಆ ಗಾಡಿಯನ್ನ ಸರಿಯಾದ ಸಮಯಕ್ಕೆ ಮುಟ್ಟಿಸುವುದು, ತರುವುದು, ಇದೆಲ್ಲ ಜವಾಬ್ದಾರಿಯುತವಾದಂಥ ಆಫೀಸ್ನವರು ಇರ್ಬೋದು, ಚಾಲಕರು ಇರ್ಬೋದು, ಡ್ರೈವರ್ಗಳು ಇರ್ಬೋದು, ಗಾಡಿ ಇರ್ಬೋದು, ಎಲ್ಲರಿಗೂ ನನ್ನ ಆಗೊಮ್ಮೆ ಈಗೊಮ್ಮೆ ಮತ್ತೊಮ್ಮೆ.
ಕ್ರೀಡಾ ಆಸಕ್ತಿ ಹೊಂದಿದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸುವ ರೀತಿಯಲ್ಲಿ ತರಬೇತಿ ನೀಡುವ ಉದ್ದೇಶದಿಂದ ಅಥ್ಲೆಟಿಕ್ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಸಿದ್ದಾಪುರ ಇದರ ಕಾರ್ಯದರ್ಶಿ ವಿನಾಯಕ್ ನಾಯ್ಕ್ ದೊಡ್ಡಗದ್ದೆ ತಿಳಿಸಿದರು. ಅವರು ತಾಲೂಕಿನ ಇಟಗಿ ಸಮೀಪದ ಗಿಳಸೆ ಕ್ರೀಡಾಂಗಣದಲ್ಲಿ ಈ ಕುರಿತು ಮಾಹಿತಿ ನೀಡಿದರು.
ವತಿಯಿಂದ ಒಂದು ಮಕ್ಕಳಿಗೆ ಉಚಿತ ತರಬೇತಿ ಶಿಬಿರ ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಕಳೆದ ಒಂದು ವಾರದಿಂದ ನಡೆಸ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ನಮ್ಮ ಕ್ಲಬ್ಬಿನ ಉದ್ದೇಶ ಏನಂತಂದರೆ, ಹಳ್ಳಿಗಾಡಿನ ಮಕ್ಕಳಿಗೆ ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸುವಂಥ ಕೆಲಸ ಮಾಡಿ ಆ ಮೂಲಕ ಅವರಿಗೆ ಒಂದು ಪುಷ್ ಮಾಡುವಂಥ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಘಟನೆ, I mean ನಮ್ಮ ಕ್ಲಬ್ಬಿನ ಉದ್ದೇಶ ಏನಂತಂದರೆ, ಮುಖ್ಯವಾಗಿ ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ತರಬೇತಿಯನ್ನು ಕೊಟ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಅವ್ರನ್ನ ಒಯ್ಯುವಂಥ ಒಂದು ಕೆಲಸ ಮಾಡಬೇಕನ್ನೋ ಒಂದು ಗುರಿಯನ್ನು ನಾವು ಹೊಂದಿದ್ದೇವೆ.
ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಇದು ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡ್ವಿ. ಅದೇ ಉದ್ದೇಶ ಅಂತಂದರೆ ನಮ್ಮ ಮಕ್ಕಳುಗಳು ಮೇಲ್ಗಡೆ ಬರಬೇಕು. ಯಾರಿಗೆ ಏನು ಅರ್ಹತೆ ಇರುತ್ತೆ ಅವರಿಗೆ ಗುರುತಿಸುವಂಥ ಕೆಲಸಗಳನ್ನು ನಾವು ಮಾಡೋಕ್ಕೆ ಸಿದ್ಧರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ 12 ಜನರದ್ದು ಏನು ಒಂದು ಮಿತ್ರ.
ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಇವರಿಗೆ ಫಸ್ಟ್ ಆಫ್ ಆಲ್ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ಹಳ್ಳಿಯ ಏನು ಎಲ್ಲೋ ಒಂದು ಹಳ್ಳಿಯ ಯಾವುದೋ ಒಂದು ಮೂಲೆಯಲ್ಲಿ ಇರುವಂಥ ಮಕ್ಕಳು ಕೂಡ ಈಗ ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಸ್ಪೋರ್ಟ್ಸ್ ಕ್ಲಬ್ನ ಇಲ್ಲಿ ಪ್ರಾರಂಭ ಮಾಡಿಕೊಂಡು ಕಳೆದ 6 ದಿವಸದಿಂದನೂ ಇಲ್ಲಿ ಒಂದು ಪ್ರಾಕ್ಟೀಸನ್ನು ಕೊಡ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆಯಿಂದ 8:30 ತನಕನೂ ಅವರಿಗೆ ಫಿಸಿಕಲಿ ಈಗ ಏನು ಬೇಸಿಕ್ ಅಂತೇಳಿ ಏನಿದೆ ಬೇಸಿಕ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಮಕ್ಕಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತುಂಬ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಮೂಲೆ ಮೂಲೆಯಿಂದ ಕೂಡ ಬರ್ತಾ ಇದ್ದಾರೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಪರಿಸರನೇ ಆಗಿದೆ, ಬೆಟ್ಟ ಗುಡ್ಡ, ಎಲ್ಲೋ ಒಂದು ಮನೆ ಇರುತ್ತೆ, ಗುಡ್ಡದ ತುದಿಯಲ್ಲಿ ಒಂದು ಮನೆ ಇರುತ್ತೆ. ಅಲ್ಲಿಂದ ಕೂಡ ಬೆಳಿಗ್ಗೆ ಬೇಗ ಎದ್ದು ಬಹಳಷ್ಟು ಉತ್ಸುಕತೆಯಿಂದ ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.